ಎಂತ ಸ್ಪೆಷಲ್ ಡೇ ಅಂದ್ರೆ ನಮ್ಗೆ ಇದು ಟ್ವೆಂಟಿ ಫಿಫ್ತ್ ಡೇ. ನೀವು ಕೊಟ್ಟಿರೋ ಟ್ವೆಂಟಿ ಫಿಫ್ತ್ ಡೇ ನಾವು ಇವತ್ತಿಲ್ಲಿ ನಿಂತಿರೋದು. ಸೊ ಈಗಿನ ಕಾಲದ ಹೊಡೆದಾಟ ಬಡದಾಟ ಸಿನಿಮಾದ ಮಧ್ಯೆ ಈ ತರ ಸಿನಿಮಾ ನೋಡಕ್ಕೆ ಬೋರ್ ಆಯ್ತಾ, ಇಷ್ಟ ಆಯ್ತಾ? Thank you, thank you so much, thank you so much. ಇಲ್ಲಿವರೆಗೂ ನಾವು ಬಂದಿದ್ದೀವಿ ಅಂದ್ರೆ ಅದು ನೀವೇ ಕಾರಣ. ಆ, ನಿಮ್ಗೆ ಸಿನಿಮಾ ಇಷ್ಟ ಆಗಿದ್ರೆ ನಾವು ಪ್ರತಿದಿನ ಡೇ ಒನ್ ಇಂದ day day fifth twenty fifth ವರ್ಗೂ ಇದನ್ನೇ ಕೇಳ್ಕೊ ಬಂದಿದ್ದೀವಿ. ನಿಮಗೆ ಸಿನಿಮಾ ಇಷ್ಟ ಆಗಿದ್ರೆ ಪ್ಲೀಸ್ ಈ ಸಿನಿಮಾದ ಬಗ್ಗೆ ನಿಮ್ಮ ಸೋಷಿಯಲ್ media ಗಳಲ್ಲಿ ಮಾತಾಡಿ ಹಾಗೂ ನಿಮ್ಮ ಅಕ್ಕಪಕ್ಕದ ಫ್ರೆಂಡ್ಸ್ ಜೊತೆಗೆ ಮಾತಾಡಿ. ಆಗ ಮಾತ್ರ ಸಿನಿಮಾ ಗೆಲ್ಲೋಕ್ ಸಾಧ್ಯ. ಆ, ಹೊಸಬ್ರು ಸಿನಿಮಾ ಅಲ್ಲಿ ಬಜೆಟ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ಮಾರ್ಕೆಟಿಂಗ್ ತುಂಬಾ ದೊಡ್ಡದಾಗಿ ಮಾಡೋಕ್ಕಾಗಲ್ಲ. ಆ, ಜನಗಳೇ ಮಾತೇ ಇಲ್ಲಿವರೆಗೂ ನಮ್ಮನ್ನ ಕರ್ಕೊ ಬಂದಿರೋದು, ಇನ್ ಮುಂದಕ್ಕೂ ಅದೇ ಕರ್ಕೊಂಡು ಹೋಗ್ಬೇಕು. So thank you so much. ಇವತ್ತು ನಮ್ ಜೊತೆ ಮೇಘನಾ ರಾಜ್ ಮ್ಯಾಮ್ ಇದ್ದಾರೆ. Thank you so much for coming, ma'am.
Pro producer ಫಾರಿನ್ಗೆ ಹೋಗಿದ್ರು. ನಾವು ಅವ್ರಿಗೆ ಡೈರೆಕ್ಟ್ರು ಅವ್ರಿಗೆ ಕೇಳಿದಾಗ, ನಾನು ಫಾರಿನಿಂದ ಬಂದಿದ ತಕ್ಷಣ ಫಸ್ಟ್ ಫ್ಯಾಮ್ಲಿ ಕರ್ಕೊಂಬಂದು ಪಿಕ್ಚರ್ ನೋಡ್ತೀನಿ ಅಂತ ಹೇಳಿದರು. ಅದರಂತೆ ನಡ್ಕೊಂಡು ಫ್ಯಾಮ್ಲಿ ಸಮೇತ ಬಂದಿದ್ದಾರೆ. ನಂಜುಂಡ ಅವರು ಇದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕು ಅಂತ ಕೇಳ್ತೀನಿ.
ಮೈಕ್ ಯಾವುದು?
ಎರಡು ಮೈಕೇನೆ.
ಎಲ್ರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಪಿಕ್ಚರ್ ಮುಗಿದ ಮೇಲೆ ಎರಡು ನಿಮಿಷ ಕೂರೋ ವ್ಯವಧಾನ ಯಾರಿಗೂ ಇರೋದಿಲ್ಲ. ಅವ್ರು ಏನಾದ್ರು ಹೇಳ್ಬೇಕು ಅಂತ ನಾವು ಅನಿಸಿದ್ರೂ ನಿಲ್ಲಿಸಿ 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 ಹೇಳ್ಬೇಕಾಗುತ್ತೆ. ಹೋಗ್ತಾ ಇರ್ತಾರೆ, ಕೇಳಿಸ್ಕೊತಾ ಇರ್ತಾರೆ ಹೊರತು ಸಿನಿಮಾ ಮುಗಿದ ಮೇಲೆ ಎರಡು ಮಾತು ಸಿನಿಮಾ ಬಗ್ಗೆ ಏನೋ ಹೇಳ್ತಾ ಇದ್ದಾರೆ ಕೇಳಬೇಕು ಅನ್ನೋ ವ್ಯವಧಾನ ಇರೋದಿಲ್ಲ. ಯಾಕೆಂದರೆ ಇವತ್ತಿನ ಬದುಕಿನ ಓಟದ ಏನು ವೇಗ ಹಂಗಿದೆ. ಆದರೆ ಈ ಸಿನಿಮಾ ಇವತ್ತಿನ ಸಂದರ್ಭದಲ್ಲಿ ಇವತ್ತಿನ ಸಂದರ್ಭದಲ್ಲಿ ಸಿನಿಮಾ ಇಷ್ಟು ಪೇಷನ್ಸ್ ಆಗಿ ನೋಡೋ ಅಂಥ ತಾಳ್ಮೆ ಇಲ್ಲ. ಆದರೆ ಈ ಸಿನಿಮಾ ಹೆಂಗೆ ನಿಲ್ಲಿಸುತ್ತೆ ಅಂತಂದರೆ ಆ ತಾಳ್ಮೆಯನ್ನು ಕಲಿಸುತ್ತೆ, ತಾಳ್ಮೆಯನ್ನು ಕಲಿಸುತ್ತೆ. ಇನ್ನೂ ಒಂಚೂರು ಇನ್ನೂ ಇದ್ರೂ ನೋಡೋಣ. ಯಾಕೆ ಅಂತಂದರೆ ಇದು ಸಂಪೂರ್ಣ ಒಳಗೊಳ್ಳುತ್ತೆ. ನಾನು ಒಬ್ಬ ನಿರ್ದೇಶಕ ಆಗಿ, ನಾನು ನಂಜುಂಡೇಗೌಡ ಅಂತ ಬಹುಶಃ ಭಾಳ ಜನಕ್ಕೆ ಗೊತ್ತಾಗ್ಲಿಕ್ಕಿಲ್ಲ, ಇಲ್ಲಿ ಇಲ್ಲಿ ಟೀಮ್ನವ್ರಿಗೆ ಬಹುಶಃ ಗೊತ್ತಿಲ್ಲ ಭಾಳ ಜನಕ್ಕೆ. ಸೊ ನಾನು ಒಬ್ಬ ನಲವತ್ತು ವರ್ಷದಿಂದ ಇಂಡಸ್ಟ್ರಿಯಲ್ಲಿದ್ದು ಸಿನಿಮಾಗಳನ್ನು ಮಾಡ್ತಾ ನೋಡ್ತಾ ಬರುವಾಗ ಇವತ್ತಿನ ಸಂದರ್ಭಕ್ಕೆ ಈ ಸಿನಿಮಾ ವಿಶೇಷವಾಗಿ ಸ್ಕ್ರಿಪ್ಟ್, ಒಂದು ಸಿನಿಮಾಗೆ ಸ್ಕ್ರಿಪ್ಟ್ ಅಂತ ಹೇಳ್ತಿರುವಲ್ಲ, ಅದೇ ಭಗವದ್ಗೀತೆ ನಮಗೆಲ್ಲ. ಎಷ್ಟು ಚೆನ್ನಾಗಿದೆ ಸ್ಕ್ರಿಪ್ಟು, ಸಂಭಾಷಣೆ, ಸಂಗೀತ. It's very very balanced script. ಕಥೆನಲ್ಲಿ ನೀವು ಏನು ಹೇಳ್ತೀರಾ? ಯಾರು ಕತೆ ಹೇಳಿ ನಾಲ್ಕು ಲೈನಲ್ಲಿ. ಏನಿಲ್ಲ, ಏನಿಲ್ಲ ಅಂದರೆ ನಿಜಕ್ಕೂ ಏನಿಲ್ಲ ನನಗೆ, ಅಂದರೆ ವಿಶೇಷ ಏನಿಲ್ಲ ಕತೆಗಳು. ಆದರೆ ಹೇಳಿರೋ ರೀತಿ ಇದೆಯಲ್ಲ, ನೆರೇಷನ್ ಇದೆಯಲ್ಲ, ಅದರ ತಿರುವುಗಳಿದೆಯಲ್ಲ, ಅದ್ಭುತವಾಗಿದೆ. ಅದ್ಭುತವಾಗಿದೆ ಅಂದರೆ ಯಾವಾಗಲೂ ಮೂ ಟ್ರಯಾಂಗ್ಯುಲರ್ ಲವ್ವಲ್ಲಿ ಮತ್ತು ಇಬ್ಬರು ಹುಡುಗಿರು ಬರೋದು, ಮೂರು ಹುಡುಗಿರು ಬರೋದು, ಎಲ್ಲ ಮಿಸ್ ಆಗೋದು, ಇಂಥವು ಬೇಕಾದಷ್ಟು ಬರ್ತವೆ. ಅದೇ ಕತೆ ಅದೇ ಕತೆ ಇರುತ್ತೆ, ಬೇರೆ ಇನ್ನೇನಿರಲ್ಲ. ಆದರೆ ಹೇಳೋ ರೀತಿ, ಅರ್ಥೈಸೋ ರೀತಿ ಕಾಲ ಕಾಲಕ್ಕೆ ಮತ್ತು ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆ ಬೇರೆವಾಗ್ತಾ ಹೋಗುತ್ತೆ. ಇದರಲ್ಲಿ ಎಷ್ಟು ಚೆನ್ನಾಗಿದೆ script, editing, especially very nice ಸಂಭಾಷಣೆ ಫಸ್ಟ್ ಕ್ಲಾಸ್.
ವಿಶಾಖ ಸಂಭಾಷಣೆ ವಿಶಾಖ.
ಯಾರ್ದು? ಇವರಾ? Very nice.
ಅಯ್ಯೋ, thanks.
ಬನ್ನಿ ಪ್ರಣಯಮೂರ್ತಿ, ನಿಂತ್ಕೊಳ್ಳಿ ಆ ಕಡೆಗೆ.
ಓ, ನಿಮ್ಗೆ ಅಡ್ಡ ಬಂದೆ.
ಚ ಚೆನ್ನಾಗಿ ಇದ್ದಾರೆ ನಿಜವಾಗ್ಲೂ.
ಏ, thank you sir.
ಯಾಕೆ ಅಂತಂದರೆ ಒಂದು ಸಿನಿಮಾ ಚೆನ್ನಾಗಿ ಆಗಬೇಕು ಅಂತಂದರೆ ಒಂದೇ ಅಂಶ ಅಲ್ಲ, ಈ ಎಲ್ಲ ಅಂಶಗಳು ಈ ಭಾಳ ಚೆನ್ನಾಗಿ ಕೂಡಿ ಬಂದರೆ ಮಾತ್ರ ಒಂದು ಒಳ್ಳೆಯ ಸಿನಿಮಾ ಆಗುತ್ತೆ. ನಿಜವಾಗ್ಲೂ bhava teera yanakಕ್ಕೆ ಬಹುಶಃ ನಾವೆಲ್ಲ ಹೋಗಿದ್ವಿ ಅಂತ ಕಾಣುತ್ತೆ. ಎಷ್ಟಿದೆ ಡ್ಯೂರೇಷನ್ನು? ಎರಡೂವರೆ ಮೊನ್ನೆ ಗಂಟೆ ಇರಬೇಕು. ಹಾಂ,
ಎರಡು ಗಂಟೆ ಹದಿನಾರು ನಿಮಿಷ.
very excellent, very excellent. Anyway, all the very best. ಹೊಸ ಅನುಭವ ನಮಗೆ. ಇವರೆಲ್ಲರೂ, ನಿಮ್ಮ ಹೆಸರೇನು? ಆರೋ ಅಲ್ಲ, ಸಿನಿಮಾದಲ್ಲ, ಭಾಳ ಚೆನ್ನಾಗಿ ಮಾಡಿದ್ದೀರ. ಇವರು ಚೆನ್ನಾಗಿ ಮಾಡಿ. ಆಲ್ the very best. ಇರಲಿ ಇರಲಿ ಇರಲಿ.
ಆ, ಹಾಗೆ ಸಂದೀಪ್ ಸಂದೀಪ್ ಅವರು ಇದ್ದಾರೆ, ಸಂದೀಪ್ ರಾಜ್ಗೋಪಾಲ್ ಅವರು ಸ್ಯಾಂಡಿ ಮಾಡಿದ್ದಾರೆ, ಆ, ಆರೋಹಿ ನಯನ ಇದ್ದಾರೆ, ಆ, ವೈಷ್ಣವಿ ಸುದರ್ಶನ್ ಅವರಿದ್ದಾರೆ. ಬನ್ನಿ ಪ್ಲೀಸ್. ಅನನ್ಯ ಕ್ಯಾರೆಕ್ಟರ್ ಮಾಡಿದ್ದಾರೆ, ನೀವು ನೋಡಿರ್ತೀರಾ. ಇನ್ನೊಬ್ಳು ಯಾರೋ ಬಂದ್ರು ಬಂದ್ರು ಬೈತಾರ ಬೈತಾ ಇದ್ದಾಗ ಅವರು ಅವ್ರ ಎಂಟ್ರಿ ಆಗುತ್ತೆ, ನೋಡಿರ್ತೀರಾ. ಸೊ ಹಾಗೆಲ್ಲ ನಮ್ಮ ಜೊತೆ ಆ, ಜನನಿ ಪಿಕ್ಚರ್ಸ್ ನಮ್ಮ ಡಿಸ್ಟ್ರಿಬ್ಯೂಟರ್, ನಮ್ಮ ಇಲ್ಲಿವರೆಗೂ ಬರೋಕ್ಕೆ one of the main reasons Ravi sir ಇದ್ದಾರೆ. ಸೊ ಎಲ್ರಿಗೂ ಆ, ಈ ಇಪ್ಪತ್ತೈದನೇ ದಿನದಂದು ಆ, ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಬಂದಿರೋರಿಗೆ ಎಲ್ರಿಗೂ ಆ, ಆ, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಒಂದು ಸಣ್ಣ ಕೇಕ್ ಕಟ್ ಮಾಡೋ ಮಾಡೋದ್ರ ಮುಖಾಂತರ ನಾವು ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. Ma'am.
Sir, movie twenty five days success meet ಮಾಡಿದ್ದೀರಾ ಇವತ್ತು, ಪ್ಲಸ್ ಇವತ್ತು ಅಪ್ಪು ಸರ್ ಅವ್ರ ಬರ್ಡೇ, ಸೊ ಹೇಗೆ ಅನ್ನಿಸ್ತಿದೆ?
ಹ್ಞೂ ಆ್ಯಕ್ಚುಲಿ ಇದಕ್ಕಿಂತ ಖುಷಿ ವಿಚಾರ ಇನ್ನೇನೂ ಇಲ್ಲ. ಆ, ನಾನು ಸ ನೆನ್ನೆ ಎಲ್ಲ ನಿದ್ದೆ ಮಾಡೋಕ್ಕಾಗಿಲ್ಲ ಆ್ಯಕ್ಚುಲಿ, ಯಾಕಂದರೆ ಅಪ್ಪು ಸರ್ ಬರ್ತ್ಡೇ ಇವತ್ತು, ಆ್ಯಂಡ್ ಅದೇ ದಿನ ನಮ್ಮ cinema twenty five days complete ಆಗ್ತಿದೆ. ಆ್ಯಂಡ್ ನಾನು ಕೂಡ ನನ್ನ ಎಂಟ್ರಿ ಫಸ್ಟು ಸರ್ಗೆ ಸಲ್ಯೂಟ್ ಮಾಡ್ಕೊಂಡು ಬಂದಿರೋದ್ರಿಂದ ಎಲ್ಲ ಒಂದು ಕೋಇನ್ಸಿಡೆನ್ಸ್ ವಿಚಾರ. ಆ್ಯಂಡ್ ಜನದ ರೆಸ್ಪಾನ್ಸ್ ಕೂಡ ತುಂಬ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅದು ಫ್ಯಾಮಿಲಿ ಆಡಿಯನ್ಸ್ ಥಿಯೇಟ್ರಿಗೆ ಬರ್ತಿದ್ದು. ರೀಸೆಂಟಾಗಿ ನಾನು ಸಿನಿಮಾ ನೋಡೋಕೆ ಹೋದಾಗೆಲ್ಲ ಸ್ವಲ್ಪ ಕಮ್ಮಿ ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಥಿಯೇಟ್ರಿಗೆ ಬರ್ತಿದ್ದು. ಬಟ್ ನಮ್ಮ ಸಿನಿಮಾಗೆ ಫ್ಯಾಮಿಲಿ ಆಡಿಯನ್ಸೇ ಮೇಜರಾಗಿ ಬರ್ತಿರೋದು ಬಹಳಷ್ಟು ಖುಷಿ ಕೊಟ್ಟಿದೆ.
ಸರ್, ಈಗಿನ kannada industry ನೋಡ್ತಿದ್ರೆ ಜನರು ಥಿಯೇಟರ್ಸ್ಗೆ ಬರೋದೇ ತುಂಬ ಕಡಿಮೆ ಆಗಿದೆ. ಆ ಪರಿಸ್ಥಿತಿಲಿ ನಿಮ್ಮ cinema twenty five days complete ಆಗಿದೆ, ಸೊ ಖುಷಿ ಇದೆ.
Twenty five days complete ಆಗಿದೆ ಇವತ್ತಿಗೆ. ನಿಮ್ಗೆ ಎಷ್ಟು ಖುಷಿ ಇದೆ ಅದು?
ಇಲ್ಲ ಸರ್, ಅದೇ ನಾವು ಇದನ್ನೇ ಅಂದರೆ ಎಲ್ಲ ಕಡೆ ಇದೇ ಹೇಳ್ಕೊಂಡು ಬರ್ತಿರೋದ್ರಿಂದ ಆ, ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತ ಇಲ್ಲ. ಎಲ್ಲೋ ಒಂದು ಕಡೆ ಒಳ್ಳೆ ಕಂಟೆಂಟು ಅಥವಾ ಅವ್ರಿಗೆ ಕನೆಕ್ಟ್ ಆಗೋ ಥರ ಕಂಟೆಂಟ್ ಕೊಟ್ಟರೆ ಜನ ಖಂಡಿತವಾಗ್ಲೂ ಬರ್ತಾರೆ. ಇನಿಷಿಯಲ್ ಡೇಸಲ್ಲಿ ನಾವು ಈ ಪ್ರಾಬ್ಲಮ್ನ ಫೇಸ್ ಮಾಡಿದ್ವಿ.
Saturday Sunday Friday Saturday Sunday ಎಲ್ಲ ಸ್ವಲ್ಪ ಫುಟ್ಫಾಲ್ಸ್ ಕಮ್ಮಿನೇ ಇತ್ತು. ಬಟ್ ಸ್ಟಿಲ್ ಅದಾದಮೇಲೆ ಅದು ಆ, ತಗೊಂಡಿದ್ದ ರೀತಿ ನಮಗೆ ತುಂಬ ಖುಷಿ ಕೊಡ್ತು. ಸೊ ಜನ ಬರ್ತಾರೆ. ನಾವು ಆ್ಯಸ್ ಅ ಮೇಕರ್ಸ್ ಆಗಿ ಇನ್ನಷ್ಟು ಒಳ್ಳೆ ಕಂಟೆಂಟ್ಸ್ಗಳು ತಲುಪಿಸ್ಬೇಕಷ್ಟೇ.
ಸರ್, ಇನ್ನೊಂದು ಮೇಜರ್ ಸಕ್ಸಸ್, ಇವಾಗ ಮಾಲ್ಸಲ್ಲಿ ತುಂಬ ಕನ್ನಡ ಫಿಲಿಮ್ಗೆ ಆದ್ಯತೆ ಕೊಟ್ಟು ಇವಾಗ ನಿಮ್ಮ ಫಿಲಿಮೇ ಆಗಿರ್ಬೋದು, ಇಷ್ಟು ಟ್ವೆಂಟಿ ಫೈವ್ ಡೇಸ್ ಕಂಪ್ಲೀಟ್ ಮಾಡಿದೆ ಮಾಲಲ್ಲಿ.
ಹೌದು ಹೌದು.
ಸೊ how come ಇದು ಆಯಿತು ಅಂತ? ಇವಾಗ ಸಿಂಗಲ್ ಸ್ಕ್ರೀನ್ಸ್ಗಿಂತ ಮಾಲ್ಸಲ್ಲಿ ಇವಾಗ ಕನ್ನಡಕ್ಕೆ ಜಾಸ್ತಿ ಆದ್ಯತೆ ಕೊಡ್ತಿರೋದು.
ಹೌದೌದು ಸರ್, ಆ್ಯಕ್ಚುಲಿ ಸಪೋರ್ಟ್ ಮಾಡ್ತಿದ್ದಾರೆ, ಕನ್ನಡಕ್ಕೆ ಅಂತ ಸಪೋರ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರಿಗೆ ನನ್ನ ಪ್ರಕಾರ ಅವ್ರಿಗೆ ಕನ್ನಡ, ಇಂಗ್ಲೀಷು ಅಥವಾ ಬೇರೆ ಭಾಷೆ ಅನ್ನೋದೆಲ್ಲ ಇಲ್ಲ. ಯಾಕಂದರೆ ಮಲ್ಟಿಪ್ಲೆಕ್ಸ್ ಮಾಡೆಲ್ ಬಂದು ಹೆಂಗಿದೆ ಅಂದರೆ ಅವ್ರಿಗೂ ಬಿಸ್ನೆಸ್ ಆಗಬೇಕು. ನಮ್ಮ ನಮ್ಮ ಸಿನಿಮಾ ಬಿಸ್ನೆಸ್ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ಅವರು ಯಾವ ಭಾಷೆ ಏನು ಅಂತ ನೋಡಲ್ಲ, ಖಂಡಿತವಾಗ್ಲೂ ನಮ್ಮದೇ ಇಟ್ಕೊತಾರೆ. ಸೊ ಅದರಲ್ಲಾಗಿ ಸ್ವಲ್ಪ ಪ್ರೈಸಿಂಗ್ ವಿಚಾರಗಳಲ್ಲಿ ತೊಂದರೆಗಳು ಅನುಭವಿಸಿದ್ದೀವಿ. ಬಟ್ ಸ್ಟಿಲ್ ಅದು ಈಗ ಸರ್ಕಾರದ ಕಡೆಯಿಂದ ಆ, ಬೇರೆ ಥರ ಆ, ಬರ್ತಿದೆ. ಅದು ಬಂದರೆ ಇನ್ನೂ ಜನ ಬಂದೇ ಬರ್ತಾರೆ. ಆ್ಯಂಡ್ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಕನ್ನಡ ಕನ್ನಡ ಯಾವತ್ತೂ ಏನೂ ಆಗಿಲ್ಲ, ಆ, ಚೆನ್ನಾಗೇ ಇದೆ. ಇನ್ನು ಮುಂದೆ ಇನ್ನೂ ಚೆನ್ನಾಗಾಗತ್ತೆ. ಎಸ್.
ಮ್ಯಾಮ್, ನಮ್ಗೆ ನಿಮ್ಗೆ ಹೇಗಿದೆ ಎಕ್ಸ್ಪೀರಿಯನ್ಸ್?
ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ, because ಇವತ್ತು ಟ್ವೆಂಟಿ ಫಿಫ್ತ್ ಡೇ ಹೇಗಿರುತ್ತೆ ಅನ್ನೋದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಆ, ತೇಜಸ್ ಅದೇ ಹೇಳ್ತಿದ್ರು, ಫಸ್ಟ್ ಡೇ ಏನು ಎಕ್ಸ್ಪೀರಿಯನ್ಸ್ ಮಾಡಿದೆ, ನಂಗೆ ಇವತ್ತು ಅದೇ ಫೀಲ್ ಆಗ್ತಾ ಇದೆ, that nervousness ಇದೆ ಅಂತ. ಆಬ್ವಿಯಸ್ಲಿ ನಮ್ಗೆ ಅದೇ ಆ, ಇದೆ. Why? Because ಅವತ್ತು ನಾವು ತುಂಬ ಬ್ಲೈಂಡಾಗಿ ಹೋಗಿದ್ವಿ, ಏನಾಗುತ್ತೋ ಅಂತ ಗೊತ್ತಿಲ್ಲದೆ. ಬಟ್ ಇವತ್ತು ರೀಚ್ ಆಗಿದ್ದೀವಿ ಅನ್ನೋದನ್ನ ಯಾವ ಥರ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ಸದ್ಯಕ್ಕೆ ನಾವು ಸಕ್ಸಸ್ ಅನ್ನೋದಕ್ಕಿಂತ ನಾವು ಟ್ವೆಂಟಿ ಫಿಫ್ತ್ ಡೇ ರೀಚ್ ಆಗಿದ್ದೀವಿ ಅನ್ನೋ ಖುಷಿ ಇದೆ.
ಮ್ಯಾಮ್, ಸೀರಿಯಲಿಂದ ಮೂವಿಗೆ ಟ್ರಾನ್ಸ್ಫಾರ್ಮೇಷನ್ನು, ಸೊ ಅಲ್ಲಿನ ಆಡಿಯನ್ಸ್ ಇಲ್ಲಿನ ಆಡಿಯನ್ಸ್ ಕಂಬಿ ಕಾಂಬಿನೇಷನ್ ಆಗಿ ಟ್ವೆಂಟಿ ಫೈವ್ ಡೇಸ್ ಮಾಡಿದ್ದಾರೆ ಅಂತ ಅನಿಸ್ತಿದೆಯಾ?
ಇಲ್ಲ, ಅದು ಆ್ಯಕ್ಚುಲಿ ಸೀರಿಯಲ್ ಆಡಿಯನ್ಸೇ ಬೇರೆ, ಸಿನಿಮಾ ಆಡಿಯನ್ಸೇ ಬೇರೆ. ಆ, ಇಲ್ಲ, ಕಂಬೈನ್ ಆಗಿ ಬಂದಿಲ್ಲ. ಸಿನಿಮಾ ಪ್ರೀತಿ ಇಟ್ಟು ಆ್ಯಂಡ್ ಕಥೆ ಚೆನ್ನಾಗಿದೆ ಅಂತ ಇದು ವರ್ಡ್ಸ್ ಆಫ್ ಮೌತ್ ಯಾರ್ಯಾರು ಹೇಳಿದ್ದಾರೆ, ಅವರು ಬಂದು ನೋಡಿದ್ದಾರೆ. ಅವರಿಂದ ನಮ್ಮ ಸಿನಿಮಾ ಇವತ್ತು ಟ್ವೆಂಟಿ ಫಿಫ್ತ್ ಡೇ ಆಗಿದೆ.
Thank you sir.
Thank you, thank you so much.
ನೀವು ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗೆ ಟ್ವೆಂಟಿ ಫೈವ್ ಡೇಸ್ ಕಂಪ್ಲೀಟ್ ಆಗಿದೆ?
ಮೊದಲನೇದಾಗಿ ಅಪ್ಪು ಸರ್ ಬರ್ಡೇ ಇವತ್ತು. ಸೊ ಅದು ತುಂಬ ಖುಷಿ ಆಗುವಂಥ ವಿಚಾರ. ಸೊ ಅಪ್ಪು ಅಜರಾಮರ. ಅದರಲ್ಲೂ ಈ ಒಂದು ಎಕ್ಸ್ಪೀರಿಯೆನ್ಸು ತುಂಬ ಖುಷಿ ಆಗ್ತಿದೆ. ನಾವೆಲ್ಲ ಸ್ಟಾರ್ಟಿಂಗಲ್ಲಿ ಮೂರನೇ ದಿವಸ ಬರೋದೇ ಒಂಥರ ಕಷ್ಟ ಆಗತ್ತೆ ಅಂದ್ಕೊಂಡೇ ಇದು ಮಾಡಿದ್ವಿ. ಸೊ ಇವತ್ತು ಇಪ್ಪತ್ತೈದನೇ ದಿವಸ ಬಂದಿದೆ. ಸೊ ಅದೆಲ್ಲ ಜನಗಳ ಸಪೋರ್ಟು, ಅದು ಹೊಸಬ್ರಿಗೆ ಅವರಿಂದ ನಾವೆಲ್ಲ ಕೇಳ್ಕೊಂಬರ್ತಿದ್ವಿ. ಸೊ ಎಲ್ಲ ಹೊಸಬ್ರ ಮೇಲೆ ಸಪೋರ್ಟ್ ಇರಲಿ ಅಂತ ಹೇಳಿ, ಸೊ ಅದೇ ರೀತಿ ಸಪೋರ್ಟ್ ಮಾಡಿದ್ದಾರೆ. ಇಪ್ಪತ್ತೈದನೇ ದಿವಸ ಇಪ್ಪತ್ತೈದನೇ ದಿವಸ ಬಂದು ಮುಟ್ಟಿದ್ದೀವಿ, ತುಂಬ ಖುಷಿ ಆಗ್ತಿದೆ. ಸೊ ಥರ ಹೆಮ್ಮೆಯಿಂದ ಹೇಳ್ಕೊಬೋದು, ನಮ್ಮ bhava teera yana ಇಪ್ಪತ್ತೈದನೇ ದಿವಸ ಮುಟ್ಟಿದೆ ಅಂತ ಹೇಳಿ. Thank you so much.
ತುಂಬ
Bhava Teera Yana twenty five days of success ಹೆಂಗೆ ಅನಿಸ್ತಿದೆ?
ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ. ಬಟ್ ನಂಗೆ ಇವತ್ತೇ ಟೈಮ್ ಸಿಕ್ಕಿದೆ ಆ್ಯಕ್ಚುಲಿ ಬಂದು ನೋಡೋದಕ್ಕೆ ಸಿನಿಮಾನ. ನಂಗೆ ನಂಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ತುಂಬ ಖುಷಿ ಆಗ್ತಿದೆ ಆ್ಯಂಡ್ ತುಂಬ ಹೆಮ್ಮೆ ಅನಿಸ್ತಿದೆ. ತುಂಬ ಚೆನ್ನಾಗಿದೆ ಮೂವಿ.